Hi hello friends, welcome to Vaishnavi Kitchen Vlogs. Friends, ಇವತ್ತಿನ ವಿಡಿಯೋದಲ್ಲಿ ನವರಾತ್ರಿ ಹಬ್ಬಕ್ಕೆ ಯಾವ ಯಾವ ಬಣ್ಣದ ಬಟ್ಟೆಯನ್ನು ನಾವು ಧರಿಸಿ ಪೂಜೆ ಮಾಡೋದ್ರಿಂದ ಒಳ್ಳೆಯದಾಗುತ್ತೆ ಅಂತ ಇವತ್ತು ಡೀಟೇಲಾಗಿ ಹೇಳ್ತಾ ಇದ್ದೀನಿ. ಮತ್ತು ಏನಂದರೆ ನವದುರ್ಗೆಯರ ಪೂಜೆಯನ್ನು ಮಾಡ್ತೀವಿ, ಒಂಬತ್ತು ದೇವಿಯ ಅವತಾರದ ಪೂಜೆಯನ್ನು ಮಾಡ್ತೀವಿ. ಮತ್ತು ಅದು ಬಣ್ಣಗಳಿಗೂ ಅಷ್ಟೇ ಮಹತ್ವವಿದೆ ಅಂತಲೇ ಹೇಳ್ಬೋದು. ಬನ್ನಿ ಆಗಿದ್ದರೆ ನೋಡ್ಕೊಂಬರೋಣ ಯಾವ ದಿನ ಯಾವ ಬಣ್ಣ ಅಂತ ಹೇಳಿ. ಮೊದಲನೇ ದಿನ ಶೈಲಪುತ್ರಿ ಅವತಾರ ಅಂತಲೇ ಹೇಳ್ಬೋದು. ಈ ಶೈಲಪುತ್ರಿಯು ಪಾರ್ವತಿಯ ದೇವಿಯ ಅವತಾರ ಅಂತಲೇ ಹೇಳ್ಬೋದು. ಈ ದಿನ ಹಳದಿ ಬಣ್ಣದ ಬಟ್ಟೆಯನ್ನು ಅಥವಾ ಸೀರೆಯನ್ನು ಧರಿಸಿ ನಾವು ಪೂಜೆ ಮಾಡೋದ್ರಿಂದ ತುಂಬ ಒಳ್ಳೆಯದಾಗುತ್ತೆ. ಶೈಲಪುತ್ರಿ ಈ ದೇವಿಯ ಸಂಕೇತ ಅಂತ ಹೇಳಿದರೆ ಖುಷಿ ಮತ್ತು ಶಾಂತತೆ ಅಂತಲೇ ಹೇಳ್ಬೋದು ನೋಡಿ ಫ್ರೆಂಡ್ಸ್. ಹಾಗೆ ಎರಡನೆಯ ದಿನ ಎರಡನೆಯ ದಿನ ನಾವು ಬ್ರಹ್ಮಚಾರಿಣಿ ದೇವಿಯ ಪೂಜೆಯನ್ನು ಮಾಡಲಾಗುತ್ತೆ. ಮಹಾದುರ್ಗಾ ದೇವಿಯ ರೂಪ ಅಂತಲೇ ಹೇಳ್ಬೋದು. ಈ ದಿನ ಹಸಿರು ಬಣ್ಣವನ್ನು ಧರಿಸಿ ಪೂಜೆ ಮಾಡೋದ್ರಿಂದ ತುಂಬ ಒಳ್ಳೆಯದಾಗುತ್ತೆ. ಈ ದೇವಿಯ ಸಂಕೇತ ಪೂಜೆ ಮಾಡೋದ್ರಿಂದ ಫಲವತ್ತತೆ ಅಂದರೆ ನಮ್ಮ ಜೀವನದಲ್ಲಿ ಪಾಸಿಟಿವಿಟಿ ಕೂಡ ಕಂಡುಬರುತ್ತೆ. ನೆಕ್ಸ್ಟು ಮೂರನೆಯ ದಿನ ಚಂದ್ರಘಂಟಾ ದೇವಿಯ ಪೂಜೆಯನ್ನು ಮಾಡಲಾಗುತ್ತೆ. ಈ ದೇವಿಗೆ ಮೂರು ಕಣ್ಣುಗಳನ್ನು ಹೊಂದಿರುತ್ತಾರೆ ಅಂತಲೇ ಹೇಳ್ಬೋದು. ಈ ದೇವಿಯು ದುಷ್ಟ ರಾಕ್ಷಸರನ್ನು ಸಂಹಾರ ಮಾಡುವಳಾಗಿರುತ್ತಾಳೆ. ಈ ದಿನ ಬೂದು ಕಲರ್ ಅಂದರೆ ಗ್ರೇ ಕಲರ್ ಹಾಕಿ ಪೂಜೆ ಮಾಡೋದ್ರಿಂದ ತುಂಬ ಒಳ್ಳೆಯದಾಗುತ್ತೆ. ನೆಕ್ಸ್ಟ್ ನಾಲ್ಕನೆಯ ದಿನ ನಾವು ಕೂಷ್ಮಾಂಡಿನಿ ದೇವಿಯ ಪೂಜೆಯನ್ನು ಮಾಡ್ತಾ ಇದ್ದೀವಿ. ಕೂಷ್ಮಾಂಡಿನಿ ದೇವಿಯು ಸಂತೋಷ ಹಾಗೂ ಧನಾತ್ಮಕ ಶಕ್ತಿಯನ್ನು ತುಂಬಿರುತ್ತೆ ಅಂತಲೇ ಹೇಳ್ಬೋದು. ಈ ದಿನ ಆರೆಂಜ್ ಅಂದರೆ ಕಿತ್ತಳೆ ಕಲರನ್ನು ಹಾಕಿ ನಾವು ಬಣ್ಣದ ಬಟ್ಟೆಯನ್ನು ಹಾಕಿ ಪೂಜೆ ಮಾಡೋದ್ರಿಂದ ತುಂಬ ಒಳ್ಳೆಯದಾಗುತ್ತೆ ಅಂತಲೇ ಹೇಳ್ಬೋದು. ಹಾಗೆ ಐದನೆಯ ದಿನ ಸ್ಕಂದ ಮಾತಾ ಸ್ಕಂದ ಮಾತಾ ಈ ಈ ದೇವಿಯ ಸಂಕೇತ ಅಂದರೆ ಶಾಂತಿ ಮತ್ತು ಸಾಮರಸ್ಯ. ಈ ದಿನ ಬಿಳಿ ಬಣ್ಣ ಅಂದರೆ ವೈಟ್ ಕಲರ್ ಸ್ಯಾರಿ ಅಥವಾ ಬಟ್ಟೆ ಅಂದರೆ ಡ್ರೆಸ್ಸನ್ನು ಹಾಕಿ ಪೂಜೆ ಮಾಡೋದ್ರಿಂದ ತುಂಬ ಒಳ್ಳೆಯದಾಗುತ್ತೆ ಅಂತಲೇ ಹೇಳ್ಬೋದು. ನೆಕ್ಸ್ಟು ಬಂದು ಆರನೆಯ ದಿನ ಆರನೆಯ ದಿನ ಕಾತ್ಯಾಯಿನಿ ದೇವಿಯ ಪೂಜೆಯನ್ನು ಮಾಡಲಾಗುತ್ತೆ. ಈ ದೇವಿಯ ಈ ದೇವಿಯು ವಿವಾಹಿತರಿಗೆ ಒಳ್ಳೆಯದು ಈ ಪೂಜೆ ಅಂತಲೇ ಹೇಳ್ಬೋದು. ಈ ದಿನದ ಪೂಜೆ ಕೌಟುಂಬಿಕ ಜೀವನವೂ ಕೂಡ ತುಂಬ ಒಳ್ಳೆಯದಾಗಿರುತ್ತೆ. ಈ ದಿನ ರೆಡ್ ಕಲರ್ ಅಂದರೆ ಕೆಂಪು ಬಣ್ಣದ ಬಟ್ಟೆಯನ್ನು ಹಾಕಿ ಪೂಜೆ ಮಾಡ್ಬೋದು. ನೆಕ್ಸ್ಟು ಏಳನೆಯ ದಿನ ಏಳನೆಯ ದಿನ ಮಹಾಕಾಳಿ ಅಂದರೆ ಕಾಳರಾತ್ರಿಯ ದೇವಿಯ ದಿನ ಅಂತಲೇ ಹೇಳ್ಬೋದು. ಈ ದಿನ ರಾಯಲ್ ಬ್ಲೂ ಕಲರ್ ಹಾಕಿ ನಾವು ಪೂಜೆ ಮಾಡೋದ್ರಿಂದ ತುಂಬ ಒಳ್ಳೆಯದಾಗುತ್ತೆ. ನಾವು ಏನೇ ಬೇಡ್ಕೊಂಡ್ರೂ ಬೇಗನೆ ಈಡೇರುತ್ತೆ ಅಂತಲೇ ಹೇಳ್ಬೋದು. ನೆಕ್ಸ್ಟು ಎಂಟನೆಯ ದಿನ ಎಂಟನೆಯ ದಿನ ಮಹಾಗೌರಿಯ ಪೂಜೆಯನ್ನು ಮಾಡಲಾಗುತ್ತದೆ. ಈ ದೇವಿಯ ವಿಶೇಷತೆ ಏನಂತ ಹೇಳಿದರೆ ನಮಗೆ ವಿಶೇಷ ಫಲ, ಪ್ರೀತಿ, ಒಳ್ಳೆತನವನ್ನು ತುಂಬಿರುತ್ತೆ ಅಂತಲೇ ಹೇಳ್ಬೋದು. ಈ ದಿನ ಗುಲಾಬಿ ಬಣ್ಣದ ಬಟ್ಟೆಯನ್ನು ಹಾಕಿ ಪೂಜೆ ಮಾಡೋದ್ರಿಂದ ತುಂಬ ಒಳ್ಳೆಯದಾಗುತ್ತೆ. ನೆಕ್ಸ್ಟ್ ಬಂದು ಒಂಬತ್ತನೆಯ ದಿನ ಸಿದ್ಧಿದಾತ್ರಿ ದೇವಿಯ ಪೂಜೆಯನ್ನು ಮಾಡಲಾಗುತ್ತೆ. ಈ ದಿನ ನೇರಳೆ ಬಣ್ಣದ ಬಟ್ಟೆ ಅಥವಾ ಸೀರೆಯನ್ನು ಹಾಕಿ ಪೂಜೆ ಮಾಡೋದು.
ಈ ದಿನ ನೋಡಿ ಉದಾರತೆ, ಸಮೃದ್ಧಿ, ಐಶ್ವರ್ಯವನ್ನು ನಾವು ಹೊಂದಿರುತ್ತೆ ಹೊಂದಿರಲಾಗುತ್ತದೆ ಅಂತಲೇ ಹೇಳ್ಬೋದು. ಮತ್ತು ಹತ್ತನೇ ದಿನ ನಿಮಗೆಲ್ಲ ಗೊತ್ತೇ ಇದೆ, ವಿಜಯದಶಮಿ. ಎಲ್ಲರಿಗೂ ವಿಜಯದಶಮಿಯ ಶುಭಾಶಯಗಳನ್ನು ಹೇಳ್ತಾ ಇದ್ದೀನಿ ಫ್ರೆಂಡ್ಸ್. ಈ ಒಂಬತ್ತು ದಿನದ ಪೂಜೆಯನ್ನು ಮಾಡಿ ಸಿಗುವ ಫಲವೇ ವಿಜಯದಶಮಿ ಅಂತ ಹೇಳ್ಬೋದು. ಈ ದಿನ ಪಿಕಾಕ್ ಗ್ರೀನ್ ಕಲರ್ ಹಾಕಿ ನಾವು ಪೂಜೆಯನ್ನು ಮಾಡಿದರೆ ತುಂಬ ಒಳ್ಳೆಯದಾಗುತ್ತೆ. ಇದೆಲ್ಲ ಈ ಡೀಟೇಲ್ ಎಲ್ಲ ನಿಮಗೆ ಇಷ್ಟ ಆಗಿದ್ದರೆ, ಈ ಮಾಹಿತಿ ಇಷ್ಟ ಆಗಿದ್ದರೆ ನನಗೆ ಒಂದು ಒಳ್ಳೆ ಕಮೆಂಟ್ ಮಾಡಿ. ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರೋ ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಫ್ಯಾಮಿಲೀಸಿಗೂ ಶೇರ್ ಮಾಡಿ. ನಾನು ಎಂಡಿಗೆ ಕಲರ್ ಫುಲ್ ಡೀಟೇಲನ್ನು ಕೊಟ್ಟಿರ್ತೀನಿ, ನೀವು ಬೇಕಿದ್ರೆ ಸ್ಕ್ರೀನ್ಶಾಟನ್ನು ತೊಗೊಳ್ಳಿ. ನೆಕ್ಸ್ಟ್ ಒಂದು ವಿಡಿಯೋದೊಂದಿಗೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ thank you, thank you for watching.